Raju, ಹಸುನ ಎಲ್ಲಿ ಹೊಡ್ಕೋಗಿದೆ? ಅಪ್ಪ, ನಮ್ಮ ಊರಿಗೆ ಪಶು ವೈದ್ಯರು ಬಂದಿದ್ದರು, ಅದಕ್ಕೆ ನಮ್ಮ ಹಸುವನ್ನು ವೈದ್ಯರ ಬಳಿ ತೋರಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ ಅಪ್ಪ. ಒಳ್ಳೆಯದೇ ಆಯಿತು, ಹಸುಗೆ ಮೇವು ಹಾಕ್ಬಿಟ್ಟು ಬಾ, ಊಟ ಮಾಡೋಣ. ರಾಜು, ಅಮ್ಮ, ರಾಜು ಹಸು ತೋರಿಸ್ಕೊ ಬಂದೇನಪ್ಪ, ಇಂಜೆಕ್ಷನ್ ಹಾಕಿದ್ರಾ? ಹೌದಮ್ಮ, ತೋರಿಸ್ಕೊ ಬಂದೆ. ಸರಿ ಬಾ, ಊಟ ಮಾಡುವಂತೆ. ಸರಿ ನಡೀರಿ ಅಮ್ಮ, ಅಪ್ಪ ನಡೀರಿ, ನಾನು ಹಸುನ ಕೊಟ್ಟಿಗೆ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಬರ್ತೇನೆ, ಆಮೇಲೆ ಊಟ ಮಾಡೋಣ. ಆಯಿತು ರಾಜು, ಹಸುನ ಕೊಟ್ಟಿಗೆ ಕಟ್ಟಾಕ್ಬಿಟ್ಟು ಬಾ, ನಾನು ಅಷ್ಟರಲ್ಲಿ ಕೈಕಾಲು ಮುಖ ತೊಳ್ಕೊ ಬರ್ತೇನೆ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ನಡೆಯ ನಂಜಿ, ಒಟ್ಟಿಗೆ ಊಟ ಹಾಕು, ಏನು ಮಾಡಿದೀಯಾ? ಹೈ ಹೈ ನಡಿ ಮುಂದೆ. ನೋವಾಗಿದೆ ಸ್ವಲ್ಪ, ಕೆಚ್ಚಲು ಊದ್ಕೊಂಡಿದೆ. ಹಸು ಕೆಚ್ಚಲು ಮುಟ್ಟಿದ್ರೆ ಒದೀತೆ, ನೋವಿದೆಯಲ್ಲ ಅದಕ್ಕೆ ಪಾಪ. ಅಮ್ಮ ಬಂದೆ ಕಣ ರಾಜು, ಊಟ ತಗೊಬರ್ಲಾ? ತಡೀರಿ ಅಮ್ಮ, ಅಪ್ಪನೇ ಬಂದ್ಬಿಡ್ಲಿ, ಎಲ್ಲ ಒಟ್ಟಿಗೆ ಕೂತ್ಕೊ ಊಟ ಮಾಡಿಬಿಡೋಣ. ಅಪ್ಪೆಲ್ಲೋ ಆಯಿತು, ನೀನು ಬರಲಿ ಅಂತ ಕೂತಿದ್ದಾರೆ ಅಲ್ಲಿ. ಈ ಕಡೆನೇ ಕರೆದ್ಬಿಡಿ ಅಮ್ಮ, ಊಟ ಮಾಡ್ಕೊಬಿಡೋಣ. ಸರಿ ಕಪ್ಪ, ನೀನು ಕೂತ್ಕೋ, ನಿನ್ಗೆ ಊಟ ಹಾಕೊಂಡು ಅವ್ರನ್ನೂ ಕರ್ಕೊಬರ್ತೇನೆ. ರೀ ರಾಜನು ಬಂದವನೇ, ಬನ್ನಿ ಊಟ ಮಾಡ್ಕೊಬಿಡಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ರೀ ರೀ ನಡೀರಿ ಊಟ ಮಾಡಿ, ರಾಜು ಆವಾಗಿಂದ ಕಾಯ್ತಾ ಇದ್ದಾನೆ. ತಗೋ ಬಾ ನಂಜಿ, ಊಟ ಮಾಡ್ಕೊಬಿಡ್ತೀವಿ. ಅಮ್ಮ, ಇವತ್ತೇನು ಮಟನ್ ಸಾಂಬಾರು ಮಾಡಿದ್ದೀರಾ? ಹ್ಞೂ ರಾಜು, ನಿಮ್ಮಪ್ಪ ಬೆಳಗ್ಗೆನೆ ತಂದುಕೊಡ್ತು, ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನೀನು ಬರಲಿ ಒಟ್ಟಿಗೆ ಸಂಜೆಗೆ ಮಾಡಿಬಿಡೋಣ ಅಂದ್ಕೊಂಡು ಇವಾಗ ಮಾಡಿದೆ. ಬಿಸಿ ಬಿಸಿಯಾಗಿದೆ, ಊಟ ಮಾಡು ಹೊಟ್ಟೆ ತುಂಬ. ನೀವು ಬನ್ನಿ ಅಮ್ಮ, ನಮ್ಮ ಜೊತೆನೇ ಕೂತ್ಕೊ ಊಟ ಮಾಡಿ, ಆಮೇಲೆ ನೀವು ಒಬ್ಬರೇ ಕೂತ್ಕೊ ಊಟ ಮಾಡಬೇಕಾಗುತ್ತೆ. ನೀನು ನಮ್ಮ ಜೊತೆ ಕೂತ್ಕೊಬಿಡೆ ನಂಜಿ, ಒಟ್ಟಿಗೆ ಊಟ ಮಾಡ್ಕೊಬಿಡೋಣ, ಆಮೇಲೆ ಬೇರೆ ಒಬ್ಬಳೇ ಕೂತ್ಕೊ ಊಟ ಮಾಡ್ತೀಯ ನೀನು ಪಾಪ. ಸರಿಯಾಗಿದ್ರೆ ನಾನು ಊಟ ಹಾಕೊ ಬಂದ್ಬಿಡ್ತೇನೆ, ನಿಮ್ಮ ಜೊತೆನೇ ಕೂತ್ಕೊ ಊಟ ಮಾಡ್ಕೊಬಿಡ್ತೇನೆ. ಒಟ್ಟಿಗೆ ಅನ್ನ ಸಾಂಬಾರೆಲ್ಲ ತಂದಿಡ್ತೇನೆ, ಆಮೇಲೆ ಊಟ ಕೂತ್ಕೊಂಡ್ಮೇಲೆ ಅನ್ನ ಒಂದ್ಸರಿ ಸಾಂಬಾರು ಒಂದ್ಸರಿ ತರಬೇಕಾಗುತ್ತೆ, ಎಲ್ಲ ತಂದಿಟ್ಬಿಟ್ಟು ನಾನು ನಿಮ್ಮ ಜೊತೆ ಕೂತ್ಕೊ ಊಟ ಮಾಡ್ಕೊಬಿಡ್ತೇನೆ. ಶಿವ ಶಿವರೇ, ಓಡಾಡಿ ಓಡಾಡಿ ಸಾಕಾಗ್ಬಿಡುತ್ತೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡಬೇಕು. ರಾಜು, ಸಾಂಬಾರು ಹೇಗಿದೆ? ಚೆನ್ನಾಗಿದೆಯಾ? ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ರಾಜು? ಹ್ಞೂ ಅಮ್ಮ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಜಿ, ಊಟ ಮಾಡ್ಕೊಂಡು ಬೇಗ ಮಲ್ಬಿಡು, ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಂಡ್ರಾಯ್ತು, ಲಗ್ನ ಕಟ್ಸಕ್ಕೆ ಬೇರೆ ಬೇಗ ಹೋಗಬೇಕು, ಬೇಗ ಬೇಗ ರೆಡಿ ಆಗ್ಬಿಡು, ನಿಧಾನ ಮಾಡಬೇಡ.
ರಾಜು, ಬೆಳಗ್ಗೆ ನೀನು ಬಂದ್ಬಿಡು, ಲಗ್ನ ಕಟ್ಟಿಸ್ಕೊ ಬಂದ್ಬಿಡೋಣ. ಓ ರಾಜು, ನೀನು ಬಂದ್ಬಿಡು, ಲಗ್ನ ಕಟ್ಟಿಸ್ಕೊ ಬಂದ್ಬಿಡೋಣ. ಇಲ್ಲಪ್ಪ, ನೀವೇ ಹೋಗಿ, ಮಾತು ದೊಡ್ಡಪ್ಪ ಬರ್ತಾರೆ ಅಲ್ವಾ? ಹ್ಞೂ ರಾಜು, ಮಾತು ದೊಡ್ಡಪ್ಪ ಬರ್ತಾರೆ. ಹಾಗೆ ನಿಮ್ಮ ಅತ್ತೆ ಮಾವ, ಆ, ನಿಮ್ಮಪ್ಪ, ನಾನು ಐದು ಜನ ಹೋಗಿ ಲಗ್ನ ಕಟ್ಟಿಸ್ಕೊ ಬಂದ್ಬಿಡ್ತೀವಿ. ಒಂದು ಒಳ್ಳೆ ದಿನಕ್ಕೆ ಆ, ಲಗ್ನ ಕಟ್ಕೊಡಿ ಅಂದ್ಬಿಟ್ಟು ಒಂದು ಒಳ್ಳೆ ದಿನ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ. ಸರಿ ಅಮ್ಮ, ಹಾಗೇರೆ ನೀವೇ ಹೋಗಿ ಕಟ್ಟಿಸ್ಕೊ ಬನ್ನಿ. ನಾನು ಮನೆಯಲ್ಲಿ ಹಸು ಕರು ಅದನ್ನಾರು ನೋಡ್ತಿರ್ತೇನೆ. ಎಲ್ಲ ಏನಕ್ಕೆ ಲಗ್ನ ಕಟ್ಟಿಸ್ಕೊ ಬರೋದಕ್ಕೆಲ್ಲ. ಸರಿಯಪ್ಪ ರಾಜು, ನಿನ್ನ ಇಷ್ಟ ಆಗಿದ್ರೆ ಬರೋ ಹಾಗಿದ್ರೆ ಬಾ, ಲಗ್ನ ಕಟ್ಟಿಸ್ಕೊ ಬಂದ್ಬಿಡೋದೇ ತಾನೇ. ಇನ್ನೇನು ಕೆಲಸ ಅಲ್ಲಿ ನಮಗೆ? ಇಲ್ಲ ಹೋಗಿ ಅಪ್ಪ, ನೀವೇ ಲಗ್ನ ಕಟ್ಟಿಸ್ಕೊ ಬಂದ್ಬಿಡಿ. ನಾನು ಮನೇಲಿ ಇರ್ತೇನೆ, ಹಸು ಕರು ನೋಡ್ಕೊತಾ ಇರ್ತೇನೆ. ಪಾಪ ಹಸು ಬೇರೆ ಹುಷಾರಿಲ್ಲ, ಈ ಸಮಯದಲ್ಲಿ ಬಿಟ್ಟು ಬರೋದು ಸರಿ ಇರಲ್ಲ. ಸರಿಯಪ್ಪ ರಾಜು, ಆಗಿದ್ರೆ ನೀನು ಇವಾಗ ಊಟ ಮಾಡ್ಕೊ ಮಲಗ್ಬಿಡು. ಬೆಳಗ್ಗೆ ಹೋಟ್ಲಲ್ಲಿ ತಿನ್ಕೊಬಿಡು. ನಾನು ಅಡುಗೆ ಮಾಡ್ತಾ ಕೂತ್ಕೊಂಡ್ರೆ ನೀವು ಲಗ್ನ ಕಟ್ಸೋಕೆ ತಡ ಆಗ್ಬೋದು. ಹೊತ್ತಿ ಮುಂಚೆ ಹೋಗಿ ಲಗ್ನ ಕಟ್ಟಿಸ್ಕೊ ಬಂದ್ಬಿಡ್ತೀವಿ. ಸರಿ ಅಮ್ಮ, ಆಗಿದ್ರೆ ನೀವು ಹೋಗಿ ಬನ್ನಿ. ನಾನು ಸ್ವಲ್ಪ ಅನ್ನ ಹಾಕಿಸ್ಕೊ ರಾಜು. ಇದೇ ಜಾಸ್ತಿ ಆಗಿದೆ ಅಮ್ಮ, ಸಾಕು. ಇದನ್ನು ನಾನು ಎತ್ತಿಟ್ಬಿಡ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ. ಬೆಳಗ್ಗೆ ಬೇರೆ ಬೇಗ ಎದ್ದೇಳಬೇಕು ಅಂತೀರಲ್ಲ. ಏ, ನೀನೇನು ಮಾಡಬೇಡ, ಊಟ ಮಾಡ್ಕೊಂಡು ಹೋಗಿ ಮಲಗ್ಬಿಡು. ನಾನು ಎಲ್ಲ ತೊಳೆದಿಟ್ಬಿಟ್ಟು ಮಲಗ್ಬಿಡ್ತೀನಿ. ಬೆಳಗ್ಗೆ ಮಾತ್ರ ನೀನು ಹೋಟೆಲ್ಲಿ ಊಟ ಮಾಡ್ಕೊ ಅಷ್ಟೇ. ಆಯಿತು ಬಿಡಮ್ಮ, ಬೆಳಗ್ಗೆ ಒಂದು ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳಲ್ವ ನಾನು? ನೀವು ಹೋಗಿ ಬನ್ನಿ, ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಾನು ಹೋಟೆಲ್ಲಿ ಊಟ ಮಾಡ್ಕೊಬಿಡ್ತೇನೆ. ಅಬ್ಬ, ಹೊಟ್ಟೆ ತುಂಬೋಯ್ತು. ಮಟನ್ ಸಾರು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಊಟ ಮಾಡಿಬಿಟ್ಟೆ. ಇನ್ನೊಂದು ಸ್ವಲ್ಪ ತಗೊಳ್ರಿ. ಅಯ್ಯಯ್ಯೋ, ಸಾಕು ಇಷ್ಟೇ, ಹೊಟ್ಟೆ ತುಂಬೋಯ್ತು. ನೀನು ಇನ್ನೊಂದು ಸ್ವಲ್ಪ ಊಟ ಮಾಡು ರಾಜು. ಸಾಕಮ್ಮ, ಜಾಸ್ತಿನೇ ಊಟ ಮಾಡಿಬಿಟ್ಟೆ. ತೊಳ್ಕೊಬಿಡಿ, ನಾನು ತಟ್ಟೆ ಎತ್ಬಿಡ್ತೀನಿ. ರಾಜು, ನೀನು ಹೋಗಿ ಮಲಗ್ಬಿಡಪ್ಪ, ನಿನಗೂ ಸಾಕಾಗಿದೆ ಇವತ್ತು. ಶೋ ದೇವ್ರೆ, ಕೂತಿದ್ದು ಎದ್ದೇಳಕ್ಕಾಗಲ್ಲ, ತಿರ್ಗಾಡೋಕ್ಕಾಗಲ್ಲ, ಮಂಡಿ ನೋವು. ತಟ್ಟೆಗಳು ತೊಳೆದಿಟ್ಬಿಟ್ಟು ಬೇಗ ಮಲಗಿದ್ರೆ ಬೇಗ ಎದ್ದೇಳ್ಬೋದು. ಅಪ್ಪ, ನಾಳೆ ಎಷ್ಟೊತ್ತಿಗೆ ಹೋಗ್ತೀರಾ? ನಾನೇನಾದರೂ ಬಿಟ್ಕೊಡ್ಲಾ ನಿಮ್ಮನ್ನ? ಏನು ಬೇಡ ಬಿಡು ರಾಜು, ನಾಳೆ ಬಸ್ಸಲ್ಲಿ ಹೋಗಿದ್ದು ಬಂದ್ಬಿಡ್ತೇವೆ. ನೀನು ಹೋಗಿ ಮಲಿಕೋ ಹೋಗಪ್ಪ. ಸರಿ ಅಪ್ಪ, ಆಗಿದ್ರೆ ನಾನು ಹೋಗಿ ಮಲಗ್ತೇನೆ. ಹುಷೋ ದೇವ್ರೆ, ಚಾಪೆಯಲ್ಲಿ ಇಟ್ಟಿದ್ದಲ್ಲಪ್ಪ ನಂಜಿ. ಓ, ನಾ ಪಾತ್ರೆ ತೊಳೆದಿಟ್ಬಿಟ್ಟು ಬರೋಷ್ಟರಲ್ಲೇ ಮಲಗ್ಬಿಟ್ಟವ್ರೆ. ಹೋಗಲಿ ಮಲಗಲಿ, ನಾನು ಮಲಗ್ಬಿಡ್ತೇನೆ ಇನ್ನೇನು. ಹ್ಞೂ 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 ಹ್ಞೂ.